Welcome to Achievers Academy Shivamogga. ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಸೊ ನಾನು ಮಹೇಶ್ ಕೆ ಎಸ್. ಸೊ ಇವತ್ತಿನ ಈ ಕ್ಲಾಸಲ್ಲಿ ಏನು ನಾವು G P S T R ಅಂತ ಹೇಳ್ತೀವಿ. ಸೊ ಅದೇ G P S T R ಪೇಪರಲ್ಲಿ ಅಥವಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ G P S T R ಪೇಪರಲ್ಲಿ ಕೇಳಿರ್ತಕ್ಕಂತಹ ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಏನಿದೆ ಅದನ್ನು ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಎಂಬಂತೆ ಸೊ ನೀವು ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಆಯಿತಾ? So upcoming G P S T R aspirants ಆಗಿರ್ಬೋದು ಅಥವಾ H S T R aspirants ಯಾರೇ ಆಗಿರ್ಬೋದು, ಸೊ ಯಾವುದೇ ಎಕ್ಸಾಮನ್ನು ನಿಮ್ಮ ಸಿಸ್ಟಮ್ಯಾಟಿಕ್ ಪ್ರಿಪ್ರೇಷನ್ ಇದ್ದರೆ ಮಾತ್ರ ಆ ಎಕ್ಸಾಮ್ ಕ್ಲಿಯರ್ ಮಾಡಲಿಕ್ಕೆ ಸಾಧ್ಯ. ಸೊ ಸ್ಟ್ರೈಟ್ ಅವೇ ಹಾಗಾಗಿ ಇಲ್ಲಿ H H S T R ಅಲ್ಲ ಇದು. ಸೊ ಎರಡು ಸಾವಿರದ ಹದಿನೈದರ H S T R paper, ಎರಡು ಸಾವಿರದ ಹತ್ತೊಂಬತ್ತು ಏನಿದೆ so G P S T R ಅದರಲ್ಲಿ ಕೇಳಿರ್ತಕ್ಕಂತಹ mental ability questions. So first ನಾ ಬೇಸ್ಡ್ ಆನ್ that reasoning ಯಾವುದೋ ಒಂದು ಚಿತ್ರ ಕೊಟ್ಬಿಟ್ಟು ಈ ಚಿತ್ರ ಸರಣಿಯಲ್ಲಿ ಬಿಟ್ಟು ಹೋಗಿರುವ ಚಿತ್ರವು ಅಂದರೆ ಆ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾನೆ, ನಿಮಗೆ ಮೂರು ಚಿತ್ರ ಕೊಟ್ಟಿದ್ದಾನೆ, ಮುಂದೊಂದು ಕ್ವಶನ್ ಮಾರ್ಕ್ ಕೊಟ್ಟಿದ್ದಾನೆ, ಆ ಕ್ವಶನ್ ಮಾರ್ಕ್ ಪ್ಲೇಸಲ್ಲಿ ಯಾವ ಚಿತ್ರ ಬರಬೇಕು ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಫಸ್ಟ್ ಏನಿದೆ ಬಾಕ್ಸ್ ಟೈಪ್ ಕೊಟ್ಟಿದ್ದಾನೆ. ಆ ಬಾಕ್ಸಿನ ಲೆಫ್ಟ್ ಸೈಡ್ ಫಸ್ಟ್ ಏನಿದೆ ಅಲ್ಲಿ ಒಂದು ಡಾಟ್ ಅಥವಾ ಒಂದು ನೀವೇನು ಬಿಂದು ಅಂತ ಅಥವಾ ಡಾಟ್ ಮೆನ್ಷನ್ ಮಾಡಿದ್ದಾನೆ. ನೆಕ್ಸ್ಟ್ ನೋಡಿ, ಬಾಕ್ಸ್ ಇರೋದು ಸ್ವಲ್ಪ ಶೇಪ್ ಚೇಂಜ್ ಆಗಿದೆ, ಆಯಿತಾ? ಸೊ ಚೇಂಜ್ ಆದಮೇಲೆ ಮತ್ತೆ ಆ ಪ್ಲೇಸ್ ಏನಿದೆ ಡಾಟ್ ಪ್ಲೇಸ್ ಮೂವ್ ಆಗಿದೆ. ನೆಕ್ಸ್ಟು ಫಸ್ಟ್ ಎರಡರಲ್ಲಿ ಸೊ ಫಸ್ಟು ಬಾಕ್ಸ್ ಇತ್ತು, ನೆಕ್ಸ್ಟು ಬಾಕ್ಸ್ ಇದೆ, ಸ್ವಲ್ಪ ಚೇಂಜ್ ಆಗಿದೆ. ನೋಡಿ, ಫಸ್ಟಲ್ಲಿ ಈ ರೀತಿ ಬಾಕ್ಸ್ ಕೊಟ್ಟ, ಈ ರೀತಿ ಬಾಕ್ಸ್ ಕೊಟ್ಟ. ನೆಕ್ಸ್ಟ್ ಏನು ಮಾಡ್ದ, ಬಾಕ್ಸ್ ಹಾಗೆ ಇದೆ, ಇನ್ಸೈಡಲ್ಲಿ ಮಾತ್ರ ವೇರಿಯೇಷನ್ ಮಾಡ್ಯಾನ, ಈ ರೀತಿ ಮಾಡ್ದ, ಆಯ್ತಾ? ಸೊ ಮೂಮೆಂಟ್ ಏನಾಯ್ತಿದು, ಶಿಫ್ಟ್ ಆಯಿತು ಇಲ್ಲಿಗೆ, ಆಯ್ತಾ? ಸೊ ಮೂಮೆಂಟ್ ಏನಾಯ್ತು, ಶಿಫ್ಟ್ ಆಯಿತು. ನೆಕ್ಸ್ಟ್ ಅದೇನಾಯ್ತು, ಬಾಕ್ಸ್ ಇರೋದು ಸರ್ಕಲ್ ಆಗಿ ಕನ್ವರ್ಟ್ ಆಯ್ತು. ಸೊ ಇಲ್ಲೇನು ಮಾಡ್ಯಾನೆ, ಮತ್ತಿದೇ ಲೈನ್ಸಿಗೆ ಬಂದಿದ್ದಾನೆ, ಇನ್ಸೈಡ್ ಸ್ಟ್ರಕ್ಚರ್ ಚೇಂಜ್ ಆಗಿಲ್ಲ, ಆಯ್ತಾ? ಡಾಟ್ ಎಲ್ಲಿದೆ ನೋಡಿ, ಅಬ್ಸರ್ವ್ ಕರೆಕ್ಟಾಗಿ ಮಾಡಿ, ಅಲ್ಲೇ ಇದೆ, ಆಯ್ತಾ? ಹಾಗಾಗಿ ಸರ್ಕಲಲ್ಲಿ ಸರ್ಕಲ್ ಮಾತ್ರ ಚೇಂಜ್ ಮಾಡಿದ್ದಾನೆ, ನೆಕ್ಸ್ಟ್ ಏನು ಇನ್ಸೈಡ್ ಸ್ಟ್ರಕ್ಚರ್ ಚೇಂಜ್ ಮಾಡಿಲ್ಲ. ಹಾಗಾದ್ರೆ ನೆಕ್ಸ್ಟು ಸರ್ಕಲ್ ಏನಾಗಬೇಕು, ಆಸ್ it is ಇರಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಬಾಕ್ಸ್ ಆಸ್ it is ಇತ್ತು, ಇನ್ಸೈಡ್ ಸ್ಟ್ರಕ್ಚರ್ ಚೇಂಜ್ ಆಯಿತು. ನೆಕ್ಸ್ಟು ಸರ್ಕಲ್ ಹಾಗೆ ಇರಬೇಕು, ಈ ಸ್ಟ್ರಕ್ಚರ್ ಬರಬೇಕು, ಆಯ್ತಾ? ಇನ್ಸೈಡ್ ಸ್ಟ್ರಕ್ಚರ್ ಚೇಂಜ್ ಆಗಬೇಕು. ಹಾಗಾದ್ರೆ ಸರ್ಕಲ್ ಹಾಗೆ ಇರುತ್ತೆ, ಇನ್ಸೈಡ್ ಸ್ಟ್ರಕ್ಚರ್ ಏನಿತ್ತು ಪ್ಲಸ್ ಇರೋದೇನಾಯಿತು, ಇಂಟು ಆಗಿ ಕನ್ವರ್ಟ್ ಆಗಿತ್ತು ಇಲ್ಲಿ. ಸೊ ಇದರಲ್ಲೂ ಇಂಟು ಆಗಿ ಕನ್ವರ್ಟ್. ಇದಂತೂ ಎಲ್ಲ ಡಯಾಗ್ರಾಮ್ಗಳು ಅದೇ ಥರ ಕೊಟ್ಟಿದ್ದಾನೆ, ಹಾಗಾಗಿ ಡೈರೆಕ್ಟಾಗಂತೂ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಲ್ಲ. ನೆಕ್ಸ್ಟು ನೋಡಿ, ಲೆಫ್ಟ್ ಫುಲ್ಲಿ ಲೆಫ್ಟ್ ಇದ್ದಿದ್ದು ನೆಕ್ಸ್ಟ್ ಮಿಡಲಿಗೆ ಶಿಫ್ಟ್ ಆಗಿದೆ. ಸೊ ಮತ್ತೆ ಇಲ್ಲಿರೋದು ಎಲ್ಲಿ ಶಿಫ್ಟ್ ಆಗಬೇಕು, ಇದೇ ಪ್ಲೇಸಲ್ಲಿ ಶಿಫ್ಟ್ ಆಗಬೇಕು.
ಹಾಗಾದರೆ ಅದು ಯಾವುದಿದೆಯೋ ಅದೇ ಆನ್ಸರು. ಸೊ ಒನ್ನಲ್ಲಿದೆ ನೋಡಿ, ಫೋರ್ ಆನ್ಸರ್ ಅಲ್ಲ, ಭಾಳಷ್ಟು ಜನ ಫೋರ್ ಅಂತ ಕನ್ಸಿಡರ್ ಮಾಡಬೇಡಿ. ಸೊ ಅಲ್ಲಿ ಫೋರಲ್ಲಿ ಅದು ಉಲ್ಟಾ ಇದೆ, ಡಾಟ್ ಇರ್ತಕ್ಕಂಥದ್ದು. ಹಾಗಾಗಿ one is the right answer. Correct answer ಯಾವುದು ಅಂದರೆ ನೆಕ್ಸ್ಟ್ ಕ್ವಶನ್ ಮಾರ್ಕ್ ಪ್ಲೇಸಲ್ಲಿ ಯಾವ ಚಿತ್ರ ಬರಬೇಕು ಅಂದರೆ ಆ ಡಾಟ್ ಏನಿದೆ ಅದು ಶಿಫ್ಟ್ ಆಗಬೇಕು. ಸೊ ಅಲ್ಲಿಗೆ one is the right answer. Next again ಮತ್ತೊಂದು ಇಮ್ಯಾಜ್ ಬೇಸ್ಡ್ ಚಿತ್ರ ಸರಣಿಯಲ್ಲಿ ಮುಂದಿನ ಚಿತ್ರ circle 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 circle. ಹಾಗಾದ್ರೆ ನಿಮ್ಮ ಆನ್ಸರಲ್ಲಿ ಏನಾಗಬೇಕು? ಸರ್ಕಲ್ಲೇ ಬರಬೇಕು, ಸರ್ಕಲ್ಲೇ ಬರಬೇಕು. ಫಸ್ಟ್ ಏನಿದೆ ನೋಡಿ, ಆರೋ ಕರೆಕ್ಟಾಗಿ ಮೆನ್ಷನ್ ಮಾಡಿ, ಆರೋ ಮಾರ್ಕ್ ಮಾತ್ರ ಇದೆ. ನೆಕ್ಸ್ಟು ಅದೇ ಸರ್ಕಲ್ಲಿಗೆ ಆರೋ ಮಾರ್ಕ್ ಜೊತೆಗೆ ಮತ್ತೊಂದು ಕೊಂಬು ಕೋಡು ಆ್ಯಡ್ ಆಗಿದೆ, ಒಂದು ಕೊಂಬು ಕೋಡು ಆ್ಯಡ್ ಮಾಡ್ಯಾನೆ. ನೆಕ್ಸ್ಟು ಅದೇನಾಗಿದೆ, ರೊಟೇಷನ್ ಆಗಿದೆ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಆಯಿತಾ. ಸೊ ರಿವರ್ಸ್ ಕ್ಲಾಕ್ ವೈಸ್ ಅಲ್ಲ, anti clockwise, not anti clockwise, anti clockwise rotate ಆಗಿದೆ. ಸೊ ಆ ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಗಿರೋದಕ್ಕೆ ಮತ್ತೊಂದು ಆ್ಯಡ್ ಆಗಿದೆ ಬಾಟಮಲ್ಲಿ, ಇದು ಆ್ಯಡ್ ಆಗಿರ್ತಕ್ಕಂಥದ್ದು. ಹಾಗಾದರೆ ಈಗ ನೋಡಿ, ಫಸ್ಟ್ ಇರ್ತಕ್ಕಂಥದ್ದು ಜಸ್ಟ್ ಇಷ್ಟೇ ಇತ್ತು, ಇದಕ್ಕೆ ಒಂದು ಎಡಿಷನ್ ಆಯಿತು ಅಲ್ವಾ. ನೆಕ್ಸ್ಟು ಈ ಎಡಿಷನ್ ಆಗಿದ್ದೇನಾಯಿತು, ರೊಟೇಟ್ ಆಯಿತು, ಆಂಟಿ ಕ್ಲಾಕ್ ವೈಸ್ ರೊಟೇಟ್ ಆಯಿತು. ಹಾಗಾದರೆ ನೆಕ್ಸ್ಟ್ ಇಲ್ಲಿ ಈಗ ಇಲ್ಲಿಂದ ಇಲ್ಲಿಗೆ ಅಡಿಷನ್ ಆಗಿದೆ, ನೆಕ್ಸ್ಟ್ ಇದು ರೊಟೇಟ್ ಆಗಿದೆ, ನೆಕ್ಸ್ಟ್ ಇಲ್ಲೊಂದು ಎಡಿಷನ್ ಆಗಿದೆ. ಎಡಿಷನ್ ಆದಮೇಲೆ ನೆಕ್ಸ್ಟ್ ಏನಾಗಿದೆ, ರೊಟೇಟ್ ಆಗಬೇಕಿದು ಆಯಿತಾ, ಅದು ರೊಟೇಟ್ ಆಗಬೇಕು. ರೊಟೇಟ್ ಆದರೆ ಈಗ ಯಾವುದು ಡಯಾಗ್ರಾಮ್ ಹಾಗಾದರೆ ಕರೆಕ್ಟ್ ಆಗುತ್ತೆ ನೋಡಿ. ರೊಟೇಟ್ ಆದರೆ ಈ ಮಾರ್ಕ್ ಈ ಕಡೆ ಬರಬೇಕು, ಸೊ ಈ ಮಾರ್ಕು ಇಲ್ಲಿಗೆ ಶಿಫ್ಟ್ ಆಗಬೇಕು ಆಯಿತಾ. ಅವಾಗ ಏನಾಗುತ್ತೆ, ಇಲ್ಲಿಗೆ ರೊಟೇಟ್ ಆಗುತ್ತೆ, ಇದು ಇಲ್ಲಿಗೆ ರೊಟೇಟ್ ಆಗುತ್ತೆ, ನೆಕ್ಸ್ಟ್ ಇಲ್ಲಿ ಆರೋ ಮಾರ್ಕ್ ಇರುತ್ತೆ. ಇದು ಕರೆಕ್ಟ್ ಆಯಿತಾ. ರೊಟೇಷನ್ ಅಂತ ಬಂದಾಗ ಇದು ಕರೆಕ್ಟ್. ಸೊ ಹಾಗಾಗಿ ಯಾವ್ದು ಹಾಗಾದರೆ correct answer? So option four is the right answer. Sixty nine option four is the right answer. Rotation ಆಗ. ಸೊ ಹಾಗಾದ್ರೆ ಅದರ ಮುಂದಿನ ಚಿತ್ರ ಏನು ಬರುತ್ತೆ? ಮುಂದಿನ ಚಿತ್ರ ಏನು ಬರಲ್ಲ, ಇಲ್ಲೊಂದು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಇನ್ನು ಮುಂದಿನ ಚಿತ್ರ ಕೇಳಿದರೆ ಆಯಿತಾ ಮಾಡ್ಬೋದು. ಹಾಗಾಗಿ ಅದು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಬೇಕು, ಯಾವ ರೀತಿ ಡೈರೆಕ್ಷನ್, ಕ್ಲಾಕ್ ವೈಸಾ ಆ್ಯಂಟಿ ಕ್ಲಾಕ್ ವೈಸಾ, ಯಾವ ಥರ ರೊಟೇಷನ್ ಆಗಿದೆ. ಈ ಚಿತ್ರದಲ್ಲಿರುವ ಒಟ್ಟು ತ್ರಿಭುಜಗಳ ಸಂಖ್ಯೆ ಆಯಿತಾ. ಸೊ ಅಲ್ಲಿಗೆ again triangle, total triangles in this figure ಆಯಿತಾ, ಎಷ್ಟು ಟ್ರಯಾಂಗಲ್ಸ್ ಇದೆ ಅಂತ. ಸೊ ಯಾವ ರೀತಿ ಕೊಟ್ಟಿದ್ದಾನೆ, ಈ ರೀತಿ ಡಯಾಗ್ರಾಮ್ ಇದೆ.
ಈ ಡಯಾಗ್ರಾಮ್ ಇದೆ, ಆಯಿತಾ? ಸೊ ಫಸ್ಟು ನಾವು ಸ್ಮಾಲರ್ ಟ್ರಯಾಂಗಲ್ಸಿಗೆ ಬರೋಣ. ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಯಾವಾಗಲೂ ಸ್ಟಾರ್ ನಕ್ಷತ್ರನೇ ತಾನೇ ಅದು, ಒಂಥರ ಇದು ಸ್ಟಾರ್ ಥರನೇ ಇದೆ ನೋಡಿ, ನಕ್ಷತ್ರ ಫಿಗರ್, ಆಯಿತಾ? ಅದು ನೋಡೋದೇ ಬೇಡ, ಐದೆರಡ್ಲಿ ಹತ್ತೇ ಆನ್ಸರ್ ಅದಕ್ಕೆ. ಯಾಕೆ ಅಂದರೆ ಲಾರ್ಜರ್ ಟ್ರಯಾಂಗಲ್ ಐದು, ಸ್ಮಾಲರ್ ಟ್ರಯಾಂಗಲ್ ಐದು, ಮುಗೀತು, ಐದು ಐದು ಹತ್ತು. ಬಟ್ ಅದು ಯಾವ ಥರ ಅನ್ನೋದು ಗೊತ್ತಿರಬೇಕಲ್ಲ. ಈಗ ಐದು ಗೊತ್ತಾಯ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು. ನೆಕ್ಸ್ಟು ಎಲ್ಲೆಲ್ಲಿ ಲೈನ್ ಇಂಟರ್ಸೆಕ್ಟ್ ಆಗಿದೆ ನೋಡ್ಕೊಳ್ಬೇಕು. ನೋಡಿ, ಇಲ್ಲೊಂದು ಲೈನ್ ಇಂಟರ್ಸೆಕ್ಟ್ ಆಗಿದೆ, ಅಲ್ಲೊಂದು ಲೈನು ಇಂಟರ್ಸೆಕ್ಟ್ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಎರಡು, ಮೂರು, ನಾಲ್ಕು, ಐದು ಲೈನ್ ಇಂಟರ್ಸೆಕ್ಟ್ ಆಗಿದೆ ಅಂದರೆ ಅಲ್ಲೂ ಐದು ಟ್ರಯಾಂಗಲ್ ಬರುತ್ತೆ. ಸೊ ಹಾಗಾಗಿ ಅದು ಒಂದು ಆನ್ಸರ್. ನೋಡಿ, ಈ ಲೈನ್ ಇಂಟರ್ಸೆಕ್ಟ್ ಆಗಿದೆ, ಹಾಗಾದರೆ ಟ್ರಯಾಂಗಲ್ ಯಾವುದು ಅಂದರೆ ಇದು ಒಂದು ಟ್ರಯಾಂಗಲ್, ಇದು ಒಂದು ಟ್ರಯಾಂಗಲ್ ಆಯಿತು. ನೆಕ್ಸ್ಟ್ ಇನ್ನೆಲ್ಲಿ ಇಂಟರ್ಸೆಕ್ಟ್ ಆಗಿದೆ ನೋಡಿ, ಇಲ್ಲಿ ಇಂಟರ್ಸೆಕ್ಟ್ ಆಗಿದೆ, ಆ ಪಾಯಿಂಟಲ್ಲಿ ಲೈನು ಇಂಟರ್ಸೆಕ್ಟ್ ಆಗಿದೆ, ಆಯಿತಾ? ಸೊ ಅದಕ್ಕೆ ಹೇಳಿದ್ದು ಎಲ್ಲೆಲ್ಲಿ ಲೈನ್ ಇಂಟರ್ಸೆಕ್ಟ್ ಆಗಿದೆ, ಎಷ್ಟು ಲೈನ್ ಇಂಟರ್ಸೆಕ್ಟ್ ಆಗಿದೆ ಅನ್ನೋದು ನೋಡಿಕೊಂಡ್ರೆ ನಾವು ಐದು ಲೈನ್ ಇಂಟರ್ಸೆಕ್ಟ್ ಆಗಿದೆ ಅಂದರೆ ಐದು ಟ್ರಯಾಂಗಲನ್ನು ಫಾರ್ಮೇಷನ್ ಮಾಡ್ಬೋದು. ಈಗ ಈ ಲೈನ್ ಇಂಟರ್ಸೆಕ್ಟ್ ಆಗಿದೆ ಅಲ್ವಾ, ನೋಡಿ, ಒಂದು ಟ್ರಯಾಂಗಲ್. ಎಲ್ಲೆಲ್ಲಿ ಲೈನ್ ಇಂಟರ್ಸೆಕ್ಟ್ ಆಗಿದೋ ಅಲ್ಲೆಲ್ಲ ಟ್ರಯಾಂಗಲ್ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಇಲ್ಲಿ ಲೈನ್ ಇಂಟರ್ಸೆಕ್ಟ್ ಆಗಿದೆ, ಅಲ್ಲಿ ಲೈನು ಇಂಟರ್ಸೆಕ್ಟ್ ಆಗಿದೆ. ಹಾಗಾಗಿ ಈ ಲೈನ್ ಇಂಟರ್ಸೆಕ್ಟ್ ಆದಾಗ ಅಲ್ಲಿ ಇಲ್ಲಿ ಇನ್ನೊಂದು ಟ್ರಯಾಂಗಲ್ಲು ಫಾರ್ಮೇಷನ್ ಆಗಬೇಕು, ಆಯಿತಾ? ಸೊ ಇಲ್ಲೂ ಸಹ ಇನ್ನೊಂದು ಟ್ರಯಾಂಗಲ್ಲು ಫಾರ್ಮೇಷನ್ ಆಗಬೇಕು. ನೆಕ್ಸ್ಟು ಇನ್ನು ಇನ್ನೊಂದು ಟ್ರಯಾಂಗಲ್ಲು ಇಲ್ಲಿ ಫಾರ್ಮೇಷನ್ ಆಗತ್ತೆ, ಅಲ್ಲೂ ಸಹ ಲೈನ್ ಇಂಟರ್ಸೆಕ್ಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಲೈನ್ ಇಂಟರ್ಸೆಕ್ಟ್ ಏನಾಗಿದೆ ನೋಡಿ, ಇದು ಒಂದು ಟ್ರಯಾಂಗಲ್ ಆಗತ್ತೆ. ಅದಕ್ಕೆ ಅದೇನು ಸಾಲ್ವ್ ಮಾಡೋದೇ ಬೇಡ, ಅಲ್ಲಿ ಎಷ್ಟು ಲೈನ್ ಇಂಟರ್ಸೆಕ್ಟ್ ಆಗಿದೆ ನೋಡ್ಕೊಳ್ಳಿ ಅಷ್ಟು. ಇಲ್ಲೊಂದು ಲೈನ್ ಇಂಟರ್ಸೆಕ್ಟ್ ಆಗಿದೆ, ಇಲ್ಲಿ ಇನ್ನೊಂದು ಟ್ರಯಾಂಗಲ್ಲು ಫಾರ್ಮೇಷನ್ ಆಗುತ್ತೆ, ಆಯಿತಾ? ಹಾಗಾಗಿ ಎಲ್ಲೆಲ್ಲಿ ಲೈನ್ ಇಂಟರ್ಸೆಕ್ಟ್ ಆಗಿದೆ ಅಷ್ಟೇ ನೋಡಿ ಸಾಕು. ಇದನ್ನು ಮತ್ತೆ ಈ ಥರ ಎಲ್ಲಿ ಇಲ್ಲೊಂದು ಟ್ರಯಾಂಗಲ್ ಫಾರ್ಮೇಷನ್ ಆಗಿದೆ, ನಮಗೆ ಲೈನ್ ಎಷ್ಟು ಇಂಟರ್ಸೆಕ್ಟ್ ಆಗಿದೆ ಅನ್ನೋದು ಕ್ವಶನ್ ಮಾರ್ಕ್ ಅಷ್ಟೇ, ಆಯಿತಾ? ಸೊ ಆ ಲೈನ್ ಎಷ್ಟು ಇಂಟರ್ಸೆಕ್ಟ್ ಆಗಿದೆ ಅನ್ನೋದ್ರ ಮೇಲೆ ನಾವು ಟ್ರಯಾಂಗಲನ್ನು ಫಾರ್ಮೇಷನ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಲೈನ್ ನಮಗೆ ಇಂಟರ್ಸೆಕ್ಟ್ ಆಗಿರ್ತಕ್ಕಂಥದ್ದು ಇಂಪಾರ್ಟೆಂಟ್.
ಸೊ ಲೈನ್ ಇಂಟರ್ಸೆಕ್ಟ್ ಆಗಿರೋ ಬೇಸ್ ಮೇಲೆ ನಾವು ಟ್ರಯಾಂಗಲನ್ನು ಫಾರ್ಮೇಷನ್ ಮಾಡ್ಕೊಳ್ತಾ ಬರ್ತೀವಿ. ಹಾಗಾಗಿಂದ ಅಷ್ಟೆಲ್ಲ ಸಾಲ್ವ್ ಮಾಡೋ ಬದಲು ಸ್ಮಾಲರ್ ಟ್ರಯಾಂಗಲ್ ಎಷ್ಟು, ಲಾರ್ಜರ್ ಟ್ರಯಾಂಗಲ್ ಎಷ್ಟು ನೋಡೋದು. ಅಥವಾ ಒಂದು ಎರಡು ಮೂರು ನಾಲ್ಕು ಐದು, ಐದೇನು ಬಂತು, ಐದೆರಡಲಿ ಹತ್ತು. ಅಲ್ಲಿಗೆ answer option three is the right answer. Counting of figures ಮಾಡಿದಾಗ ಗೊತ್ತಾಗುತ್ತೆ, ಅದು ಕೌಂಟಿಂಗ್ ಆಫ್ ಫಿಗರ್ಸಲ್ಲೇ ಬರ್ತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಚಿತ್ರದಲ್ಲಿ ಬಿಟ್ಟೋಗಿರುವ ಸಂಖ್ಯೆಯು ಹಾಂ ಎಂಬತ್ನಾಲ್ಕು ಹದಿನಾಲ್ಕು ಹನ್ನೆರಡು ಎಂಬತ್ತೊಂದು ಹದಿನೆಂಟು ಒಂಬತ್ತು ಎಂಬತ್ತೆಂಟು ಕ್ವಶನ್ ಮಾರ್ಕು ಹನ್ನೊಂದು. Missing numbers in the third figure. So ಅಲ್ಲಿಗೆ ಹನ್ನೆರಡು ಏಳು ಎಂಬತ್ನಾಲ್ಕು, ಒಂಬತ್ತೊಂಬತ್ತಲಿ ಎಂಬತ್ತೊಂದು, ಹನ್ನೊಂದು ಎಂಟ್ಲಿ ಎಂಬತ್ತೆಂಟು. ಅಲ್ಲಿಗೆ ಈ ಕಡೆ ಹದಿನಾಲ್ಕು ಮಾಡ್ಯಾನೆ ನೋಡಿ. ಟ್ವೆಲ್ ಇಂಟು ಸೆವೆನ್ ಮಾಡಿದರೆ ಹನ್ನೆರಡು ಏಳು ಎಂಬತ್ನಾಲ್ಕು, ಆ ಸೆವೆನ್ ಇರೋದನ್ನು ಇಂಟು ಟೂ ಮಾಡಿದರೆ fourteen. Next nine nine ಝ eighty one, nine into two ಮಾಡಿದರೆ ಏಯ್ಟೀನು. ಹಾಗಾದರೆ ಲೆವೆನ್ ಏಯ್ಟ್ ಝ eighty eight, eight into two ಮಾಡಿದರೆ sixteen. Option one is the right answer. Sixteen is the right answer. ಅಂದರೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಳ್ಬೇಕು, ಆ ವ್ಯಾಲ್ಯೂ ಏನು ಬರುತ್ತೋ ಅದನ್ನು ಇಂಟು ಟೂ ಮಾಡಿದರೆ ನೆಕ್ಸ್ಟ್ ನಂಬರ್ ಸಿಗುತ್ತೆ. ಹನ್ನೆರಡು ಏಳು ಎಂಬತ್ನಾಲ್ಕು, ಅಲ್ಲಿಗೆ ಏಳೆರಡಲಿ ಹದಿನಾಲ್ಕು, ಒಂಬೊಂಬತ್ತಲಿ ಎಂಬತ್ತೊಂದು, ಒಂಬತ್ತೆರಡಲಿ ಹದಿನೆಂಟು, ಹನ್ನೊಂದು ಎಂಟ್ಲಿ ಎಂಬತ್ತೆಂಟು, ಎಂಟೆರಡಲಿ ಹದಿನಾರು. ಸೊ ಅಲ್ಲಿಗೆ one is the right answer. Nine into three is equal to thirty six, eleven into seven is equal to eighty one, then value of five into thirteen is. Nine into three ಮಾಡಿದರೆ ಮೂವತ್ತಾರು, ಹನ್ನೊಂದು ಇಂಟು ಏಳು ಮಾಡಿದರೆ ಎಂಬತ್ತೊಂದು, ಆದರೆ ಫೈವ್ ಇಂಟು ತರ್ಟೀನ್ ಹದಿಮೂರರ ಬೆಲೆಯು. ನೋಡಿ, ಭಾಳಷ್ಟು ಜನ ಈ ಥರ ನಂಬರ್ ನೋಡಿದ ಕೂಡಲೇ ಗಾಬರಿಯಾಗಿ ಮೊದಲೇ ಅರ್ಧಂಬರ್ಧ ಟೆನ್ಷನಲ್ಲಿರ್ತಾರೆ ಎಕ್ಸಾಮ್ ಹಾಲಲ್ಲಿ, ಗಾಬರಿಯಾಗಿ ಯಾವ್ದ್ಯಾವುದೋ ಮಲ್ಟಿಪ್ಲೈ ಮಾಡಿ ಏನೇನೋ ಮಾಡ್ತೀರಿ. ಯಾವತ್ತೂ ಸಹ ಭಾಳ ಪೇಷನ್ಸಲ್ಲಿರ್ಬೇಕು ಎಕ್ಸಾಮ್ ಹಾಲಲ್ಲಿ. ತಾಳಿದವನು ಬಾಳಿಯಾನು ಅಂತಕ್ಕಂಥದ್ದನ್ನು ಸುಮ್ಮನೆ ಹೇಳಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋದು ಸುಮ್ಮನೆ ಹೇಳಿಲ್ಲ, ಆಯಿತಾ? ಭಾಳ ತಾಳ್ಮೆ ಇರಬೇಕು. ಲೆವೆಲ್ ಆಫ್ ಕಾನ್ಫಿಡೆನ್ಸು, ಪೇಷನ್ಸು ಭಾಳ ಚೆನ್ನಾಗಿದ್ದರೆ ಮಾತ್ರ ಎಕ್ಸಾಮು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. Nine into three thirty six ಆಗಿದೆ ನೋಡಿ. Nine into three thirty six ಏನು ಮಾಡ್ಬೋದು? Nine into three thirty six ಅಂದರೆ ನೋಡಿ, ಒಂಬತ್ತು ಮತ್ತು ಮೂರನ್ನ ಆ್ಯಡ್ ಮಾಡ್ಬೋದು. ನೈನ್ ಪ್ಲಸ್ ತ್ರೀ ಏನಾಗುತ್ತೆ? ಒಂಬತ್ತು ಮೂರು ಹನ್ನೆರಡು ಆಗತ್ತೆ, ಟ್ವೆಲ್. ಟ್ವೆಲ್ಲನ್ನು ಟೂ ಇಂದ ಡಿವೈಡ್ ಮಾಡಿದರೆ ಸಿಕ್ಸ್ ಬರುತ್ತೆ. ಸಿಕ್ಸನ್ನು ಸ್ಕ್ವೇರ್ ಮಾಡಿದರೆ ತರ್ಟಿ ಸಿಕ್ಸ್ ಆಗುತ್ತೆ. ಮಾಡ್ಬೋದಾ? ಅದೇ ಪ್ಯಾಟ್ರನ್ ನೆಕ್ಸ್ಟ್ ಅಪ್ಲೈ ಮಾಡಿ ನೋಡ್ಬೋದು. ಫಾಲೋ ಆದರೆ ಓಕೆ, ಯಾಕಂದರೆ ಬೇರೆ ಯಾವುದು ಮಾಡೋಕ್ಕಾಗಲ್ಲ. ಇಲ್ಲಿ ಒಂಬತ್ತು ನಾಲ್ಕಲಿ ಮೂವತ್ತಾರು ಆದರೆ ಅಲ್ಲಿ ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಬರಲ್ಲ. ಎಂಬತ್ತೆಂಟಿದ್ರೆ ಮಾಡ್ಬೋದಿತ್ತು.
ನೆಕ್ಸ್ಟು ಲೆವೆನ್ ಪ್ಲಸ್ ಸೆವೆನ್, ಹನ್ನೊಂದು ಏಳು ಹದಿನೆಂಟು, ಹದಿನೆಂಟನ್ನು ಎರಡರಿಂದ ಡಿವೈಡ್ ಮಾಡಿದರೆ ಒಂಬತ್ತು, ಒಂಬತ್ತರ ಸ್ಕ್ವೇರು ಎಂಬತ್ತೊಂದು. ಅಲ್ಲಿಗೆ ನೋಡಿ ಕ್ವಶನಲ್ಲಿ ಮೂವತ್ತಾರು ಎಂಬತ್ತೊಂದಿದೆ ಅಂದರೆ ಎರಡೂ ಸಹ ಸ್ಕ್ವೇರೇ, ಆಯಿತಾ? ಅಥವಾ ನಾವೇನು ಘನ ಸಂಖ್ಯೆ ಅಂತ ಹೇಳ್ತೀವಿ ಅಥವಾ ಸ್ಕ್ವೇರ್, ಸಾರಿ ಕ್ಯೂಬ್ ಇಲ್ಲಲ್ಲ, ಸ್ಕ್ವೇರ್ ಇದೆ. ಅಲ್ಲಿಗೆ ನಿಮ್ಮ ಆನ್ಸರು ಸಹ ಸ್ಕ್ವೇರೇ ಆಗಬೇಕು, ಅದ್ರ ಬೇಸ್ ಮೇಲೆ ಆನ್ಸರ್ ಮಾಡ್ಬೋದು. ಸಿಕ್ಸ್ಟಿ ಸಿಕ್ಸ್ ಸ್ಕ್ವೇರಾ ಅಲ್ಲ, ಸಿಕ್ಸ್ಟಿ ಫೈವ್ ಸ್ಕ್ವೇರಾ ಇಲ್ಲ, ಸಿಕ್ಸ್ಟಿ ಸಿಕ್ಸ್ ಸ್ಕ್ವೇರ್ ಅಲ್ಲ, ಸಿಕ್ಸ್ಟಿ ಫೈವ್ ಸ್ಕ್ವೇರ್ ಅಲ್ಲ, ಫಿಫ್ಟಿ ಒನ್ನು ಅಲ್ಲ. ಇನ್ನು ಸ್ಕ್ವೇರ್ ಯಾವುದು? ಏಯ್ಟಿ ಒನ್, ಅದೇ ಆನ್ಸರ್. ಮುಗೀತು, ನೋಡೋದೇ ಬೇಡ, ಆಯಿತಾ? ಯಾಕಂದರೆ ಯಾವ ಸ್ಕ್ವೇರ್ ಇದೆಯೋ ಅದೇ ಆನ್ಸರ್ ಆಗಬೇಕಲ್ಲಿ. ಸೊ ಹಾಗಾದರೆ ಈಗ ಕೊಟ್ಟಿರ್ತಕ್ಕಂಥದ್ದು ಫೈವ್ ಇಂಟು ತರ್ಟೀನಿಗೆ ಪ್ಯಾಟ್ರನ್ ಏನು ಮಾಡಬೇಕು? ಸೇಮ್ ಪ್ಯಾಟ್ರನ್ ಅಪ್ಲೈ ಮಾಡಬೇಕು. ಫೈವ್ ಪ್ಲಸ್ ತರ್ಟೀನ್ ಹದಿಮೂರು ಐದು ಹದಿನೆಂಟು, ಹದಿನೆಂಟನ್ನು ಎರಡರಿಂದ ಡಿವೈಡ್ ಮಾಡಿದರೆ ಒಂಬತ್ತು, ಒಂಬತ್ತರ ಸ್ಕ್ವೇರು ಎಂಬತ್ತೊಂದು, ಟಿಕ್ ಹಾಕಿ ಆಪ್ಷನ್ ಫೋರ್ ಮುಗೀತು. Option four is the right answer, seventy two. ಇವುಗಳಲ್ಲಿ ಉಳಿದವಕ್ಕಿಂತ ಭಿನ್ನವಾದದ್ದನ್ನು ಆರಿಸಿ, choose the different from the rest. ಅಂದರೆ ಯಾವುದೋ ಒಂದು ಡಿಫ್ರೆಂಟ್ ಆಗಿದೆ ಅಂತ. ಬಟ್ ಇದರಲ್ಲಿ ನಿಮ್ಮ ಕೀ ಆನ್ಸರ್ ಪ್ರಕಾರ ಎರಡು ಆನ್ಸರನ್ನು ಕೊಟ್ಟಿದ್ದಾರೆ ಅವರು, ಆಯಿತಾ? ಅಂದರೆ ಎರಡು ರೀತಿ ಮಾಡಿದಾಗ ಒಂದೊಂದು ಆಪ್ಷನ್ ಬರುತ್ತೆ, ಆಯಿತಾ? ನೋಡಿ, ಮುನ್ನೂರ ತೊಂಬತ್ತೆರಡು, ನಾನ್ನೂರ ಇಪ್ಪತ್ತೆಂಟು, ನಾನ್ನೂರ ಇನ್ನೂರ ನಲ್ವತ್ತೆಂಟು, ಮುನ್ನೂರ ಇಪ್ಪತ್ತಾರು. ಅಂದರೆ ಇಲ್ಲಿ ಮೂರನ್ನು ಆ್ಯಡ್ ಮಾಡಿದರೆ ಒಂಬತ್ತು ಮೂರು ಎರಡು ಐದು, ಅಲ್ಲಿಗೆ ಒಂಬತ್ತು ಐದು ಹದಿನಾಲ್ಕು, ಮೂರು ಒಂಬತ್ತು ಎರಡು ಇಷ್ಟನ್ನು ಆ್ಯಡ್ ಮಾಡಿದರೆ ಹದಿನಾಲ್ಕು ಬರುತ್ತೆ. ಆಪ್ಷನ್ ಟೂ ಅಲ್ಲಿ ಮೂರು ಎರಡು ಆರು, ಆರು ಎರಡು ಎಂಟು ಮೂರು ಹನ್ನೊಂದು ಬರುತ್ತೆ, ಅದು ಆಪ್ಷನ್ ಆಗುತ್ತೆ ಅಲ್ಲಿಗೆ. ಆಪ್ಷನ್ ತ್ರೀಯಲ್ಲಿ four plus two plus eight, ಎಂಟು ಎರಡು ಹತ್ತು ನಾಲ್ಕು ಹದಿನಾಲ್ಕು, two plus four plus eight ಇದು ಹದಿನಾಲ್ಕು ಬರುತ್ತೆ. ಸೊ ಅಲ್ಲಿಗೆ ಆಪ್ಷನ್ ಟೂ ಏನಿದೆ ಇದರಲ್ಲಿ ಹನ್ನೊಂದು ಬರುತ್ತೆ, ಅದರಲ್ಲಿ ಹನ್ನೊಂದು ಬರುತ್ತೆ. ಅದು ಒಂದು ಮಾಡ್ಬೋದು ಪ್ಯಾಟ್ರನ್, ಆಯಿತಾ? ಒಂದರಲ್ಲಿ ಆಪ್ಷನ್ ತ್ರೀ ಟ್ವೆಂಟಿ ಸಿಕ್ಸು. ಇನ್ನೊಂದು ನೋಡಿ, ಫಸ್ಟ್ ಆ್ಯಂಡ್ ಸೆಕೆಂಡ್ ಡಿಜಿಟನ್ನು ಮಲ್ಟಿಪ್ಲೈ ಮಾಡಬೇಕು. ನಾಲ್ಕೆರಡ್ಲಿ ಎಂಟು, ಎರಡು ನಾಲ್ಕಲಿ ಎಂಟು, ಮೂರು ಎರಡ್ಲಿ ಆರು, ನಿಲ್ಲಿ ಒಂಬತ್ತು ಮೂರ್ಲಿ ಇಪ್ಪತ್ತೇಳು ಬರಬೇಕು. ಇಪ್ಪತ್ತೇಳು ಇಲ್ಲ, ಅಲ್ಲಿ ಎರಡಿದೆ, ಆಯಿತಾ? ಯಾಕಂದ್ರೆ ಆ ಥರ ಮಾಡಿದಾಗ ಆಪ್ಷನ್ ಒನ್ ಕರೆಕ್ಟ್, ಯಾಕಂದರೆ ಆನ್ಸರಲ್ಲಿ ಎರಡು ಕೊಟ್ಟೇನೆ, ಆಯಿತಾ? ಒಂದು ಒಂದು ಸರಿನೇ ಎರಡು ಸರಿನೇ ಅಂತ, ಹಾಗಾಗಿಂದ ಅಂತ ಆ ರೀತಿ ಕೊಟ್ಟ ಗ್ರೇಸ್ ಒನ್ ಮಾರ್ಕ್ಸ್ ಎಕ್ಸ್ಟ್ರಾ.
ಬಟ್ ಯೂಶ್ವಲ್ ಆಗಿ ಮಾಡಿದಾಗ three twenty six is the right answer, ಆಯಿತಾ? ಯಾಕಂದ್ರೆ ಅಲ್ಲಿ ಒಂಬತ್ತು ಮೂರ್ಲಿ ಇಲ್ಲಿ ಒಂಬತ್ತು ಮೂರ್ಲಿ ಇಪ್ಪತ್ತೇಳು ಡಬಲ್ ಡಿಜಿಟ್ ಬರೋದೇ ಇಲ್ಲ. ಹಾಗಾಗಿ ತ್ರೀ ಟ್ವೆಂಟಿ ಸಿಕ್ಸ್ ಅನ್ನೋದೇ ಎಕ್ಸಾಕ್ಟ್ ಆನ್ಸರ್. ಅಂದರೆ ಅಷ್ಟು ಡಿಜಿಟ್ಸನ್ನ ಆ್ಯಡ್ ಮಾಡ್ಬೇಕು. ಆ್ಯಡ್ ಮಾಡಿದಾಗ ಸಮ್ಮು ಎಲ್ಲದರಲ್ಲೂ ಫೋರ್ಟೀನ್ ಬರುತ್ತೆ. ಇದನ್ನು ಸಮ್ ಮಾಡಿದಾಗ ಫೋರ್ಟೀನು ಫೋರ್ಟೀನು ಫೋರ್ಟೀನು, ಇದು ಒಂದು ಲೆವೆನ್ ಬರುತ್ತೆ. ಹಾಗಾಗಿ that is the right answer. ಮೊದಲೆರಡು ಸಂಖ್ಯೆಗಳಿಗಿರುವ ಸಂಬಂಧವನ್ನರಿತು ಕೊಟ್ಟ ಸಂಖ್ಯೆಯೊಂದಿಗೆ ಅದೇ ರೀತಿಯ ಸಂಬಂಧವನ್ನು ಹೊಂದಿರುವ ಸಂಖ್ಯೆಯನ್ನು ಗುರುತಿಸಿ. Identify the number that has the same relationship within the given number, given the relationship between the first two numbers. ಅಂದರೆ eight and two fifty six related, then ten and question mark related. ಆಯಿತಾ? ನೋಡಿ, ಏಯ್ಟ್ ಇರೋದು ಟೂ ಫಿಫ್ಟಿ ಸಿಕ್ಸ್ ಆಗಿದೆ. ಹಾಗಾದರೆ ಟೆನ್ ಇರೋದು ಏನಾಗಬೇಕು? ಅದನ್ನು ಕ್ಯಾಲ್ಕುಲೇಟ್ ಮಾಡ್ಬೇಕು. ಏಯ್ಟ್ ಇರೋದು ಟೂ ಫಿಫ್ಟಿ ಸಿಕ್ಸ್ ಆಗಿದೆ ಅಂದರೆ ಎರಡು ರೀತಿ ಮಾಡ್ಬೋದು ನೋಡಿ. ಒಂದು ಎಂಟನ್ನು ಸ್ಕ್ವೇರ್ ಮಾಡಿ ಅದನ್ನು ಅರ್ಧ ಮಾಡೋದು, ಎಂಟರ ಅರ್ಧ ನಾಲ್ಕು, ಆವಾಗ ಟೂ ಫಿಫ್ಟಿ ಸಿಕ್ಸ್ ಆಗುತ್ತೆ. ಅಥವಾ eight cube, so eight cube ಎಷ್ಟು? ಐನೂರ ಹನ್ನೆರಡು. ಈ ಐನೂರ ಹನ್ನೆರಡನ್ನು ಅರ್ಧ ಮಾಡೋದು, ಅವಾಗ ಏನಾಗುತ್ತೆ? ಎರಡು ಎರಡ್ಲಿ ನಾಲ್ಕು, ಒಂದು ಉಳಿಯುತ್ತೆ ಹನ್ನೊಂದು, ಎರಡು ಐದ್ಲಿ ಹತ್ತು, ಒಂದು ಉಳಿಯುತ್ತೆ ಹನ್ನೆರಡು, ಎರಡು ಆರ್ಲಿ ಹನ್ನೆರಡು, ಇನ್ನೂರ ಐವತ್ತ ಆರು ಬರುತ್ತೆ ಐನೂರ ಹನ್ನೆರಡನ್ನು ಅರ್ಧ ಮಾಡಿದರೆ. ಅದೇ ರೀತಿ ಈಗ ಇದನ್ನು ಮಾಡಿದರೆ ಟೆನ್ ಕ್ಯೂಬ್ ಮಾಡಬೇಕು. ಟೆನ್ ಕ್ಯೂಬ್ ಎಷ್ಟು? ತೌಸಂಡ್. ತೌಸಂಡನ್ನು ಅರ್ಧ ಮಾಡಿದರೆ ಎಷ್ಟು? ಐನೂರು. Option three is the right answer. Option three ಅಂದರೆ ಕ್ಯೂಬ್ ಮಾಡಿ ಅದನ್ನು ಅರ್ಧ ಮಾಡಬೇಕು. ಕ್ಯೂಬ್ ಮಾಡಿ ಅರ್ಧ ಮಾಡಿದಾಗ ಅದು ಫೈವ್ ಹಂಡ್ರೆಡ್ ಆಗುತ್ತೆ ಒಂದು. ಇಲ್ಲ ಇನ್ನೊಂದು ಮೆಥಡ್ ಮಾಡ್ತೀರಿ ಅಂದರೆ eight is to two fifty six is to ten is to question mark. Eight square sixty four, ಎಂಟೆಂಟ್ಲಿ ಅರವತ್ನಾಲ್ಕು. ನೆಕ್ಸ್ಟ್ ಎಂಟರ ಅರ್ಧ ಎಷ್ಟು? ನಾಲ್ಕು. ಸಿಕ್ಸ್ಟಿ ಫೋರ್ ಇಂಟು ಫೋರ್ ಮಾಡಿದರೆ ಟೂ ಫಿಫ್ಟಿ ಸಿಕ್ಸ್ ಬರುತ್ತೆ. ಸೊ ಟೆನ್ ಸ್ಕ್ವೇರ್ ಮಾಡಿದರೆ ಹಂಡ್ರೆಡು, ಟೆನ್ನಿನ ಹಾಫ್ ಎಷ್ಟು? ಐದು. ಹಂಡ್ರೆಡ್ ಇಂಟು ಫೈವ್ ಮಾಡಿದರೆ ಫೈವ್ ಹಂಡ್ರೆಡ್. ಎರಡರಲ್ಲೂ ಆನ್ಸರ್ ಸೇಮ್ ಬರುತ್ತೆ, ಆಪ್ಷನ್ ಏನು ವೇರಿಯೇಷನ್ ಆಗಲ್ಲ. But method first one method easy. Eight cube ನೀವು ನಂಬರ್ಸನ್ನು ಕ್ಯೂಬ್ ಮಾಡಿ ಟೂ ಇಂದ ಡಿವೈಡ್ ಮಾಡೋದು ಇದೆಯಲ್ಲ, ಅದೇ ಈಸಿ ಆಗುತ್ತೆ. ಅದರಲ್ಲಿ ನೀವು ಬೇಗ ಆನ್ಸರ್ ಮಾಡ್ಬೋದು.
Seventy four. Option three five hundred is the right answer. ಅದೇ ರೀತಿ ಕ್ವಶನು ಎರಡು ಸಾವಿರದ ಇಪ್ಪತ್ತಾರರಲ್ಲೂ ಕೇಳ್ತಾನ, ಹೇಳಕ್ಕೆ ಬರಲ್ಲ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತಲ್ಲಿ, ಎರಡು ಸಾವಿರದ ಇಪ್ಪತ್ತಾರಲ್ಲಿ. ಹಾಗಾಗಿ ಕ್ವಶನ್ಸ್ ಕಾನ್ಸೆಪ್ಟ್ ಸೇಮ್ ಇರುತ್ತೆ, ಕ್ವಶನ್ ಚೇಂಜ್ ವೇರಿಯೇಷನ್ಸ್ ಇದೆ, ಸ್ವಲ್ಪ ಮಾಡ್ರೇಟ್ ಕೇಳ್ಬೋದು ಅಥವಾ ಯಾವ ಥರ ಬೇಕಾದ್ರೂ ಕೇಳ್ಬೋದು. In a row of girls, Kavya is standing fifth from the left and Preeti is standing sixth from the right. ಅಂದರೆ order and ranking. When their positions are interchanged, ಅಂದರೆ ಕಾವ್ಯನ ಪ್ಲೇಸಿಗೆ ಪ್ರೀತಿ ಬರಬೇಕು, ಪ್ರೀತಿ ಪ್ಲೇಸಿಗೆ ಕಾವ್ಯ ಬರಬೇಕು. Interchanged, Kavya will be standing thirteenth from the left, then what is the Preeti position from the right? ಹುಡುಗಿಯರ ಒಂದು ಸಾಲಿನಲ್ಲಿ ಕಾವ್ಯಾಳು ಎಡದಿಂದ ಐದನೆಯ ಮತ್ತು ಪ್ರೀತಿ ಬಲದಿಂದ ಆರನೆಯ ಸ್ಥಾನದಲ್ಲಿ ನಿಂತಿದ್ದಾರೆ. ಅವರಿಬ್ಬರ ಸ್ಥಾನ ಅದಲು ಬದಲು ಮಾಡಿದಾಗ ಕಾವ್ಯ ಎಡದಿಂದ ಹದಿಮೂರನೆಯ ಸ್ಥಾನದಲ್ಲಿರುತ್ತಾಳೆ. ಹಾಗಾದರೆ ಬಲಗಡೆಯಿಂದ ಪ್ರೀತಿಯ ಸ್ಥಾನವೆಷ್ಟು? ಈ ಪ್ರೀತಿ ಎಲ್ಲಿದ್ದಾಳೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ನೋಡೋಣ ಎಷ್ಟು ಜನ. In a row of girls, ಒಂದು ರೋದಲ್ಲಿ ಎಷ್ಟೋ ಜನ ಇದ್ದಾರೆ ಗೊತ್ತಿಲ್ಲ. In a row of girls, Kavya is standing fifth from the left. ನೋಡಿ, ಸ್ಟಾರ್ಟಿಂಗ್ ಏನಿದೆ ಅದು ಲೆಫ್ಟ್, ಅಂದರೆ ನಮ್ಮ ಲೆಫ್ಟ್ ಸೈಡ್ ಏನಿದೆ ಅದೇ ಲೆಫ್ಟು, ಎಂಡಿಂಗ್ ಏನಿದೆ ಅದು ರೈಟ್ ಆಗುತ್ತೆ. ಮತ್ತು ಲೆಫ್ಟ್ ರೈಟ್ಗಳನ್ನು ಕನ್ಫ್ಯೂಷನ್ ಮಾಡ್ಕೋಬೇಡಿ. Left right. Kavya standing fifth from the left. So ಲೆಫ್ಟಿಂದ ಬಂದಾಗ ಏನಾಗ್ತಾಳಂತೆ, ಕಾವ್ಯ ಅಂತಕ್ಕಂಥವಳು ಫಿಫ್ತ್ ಪೊಸಿಷನಲ್ಲಿ ಇದ್ದಾಳೆ, ಅಂದರೆ ಅವಳು ಹಿಂದೆ ನಾಲ್ಕು ಜನ ಇದ್ದಾರೆ ಅಂತ ಅರ್ಥ. Preeti standing sixth from the right, ಈ ಕಡೆಯಿಂದ Preeti standing sixth from the right, ಅಂದರೆ ಅವಳ ಹಿಂದೆ ಐದು ಜನ ಇದ್ದಾರೆ. ಆಯ್ತಾ? ಕಾವ್ಯ ಲೆಫ್ಟ್ ಸೈಡಿಂದ, ಪ್ರೀತಿ ರೈಟ್ ಸೈಡಿಂದ. ನಾನು ಆ ಕಡೆಯಿಂದ ಬರ್ತೀನಿ, ನೀನು ಈ ಕಡೆಯಿಂದ ಬಾರೆ ಅಂತ. ಪ್ರೀತಿ ಲೆಫ್ಟ್ ಸೈಡಿಂದ, ಕಾವ್ಯ ರೈಟ್ ಸೈಡಿಂದ. Next, when the position are interchanged, Kavya ಮತ್ತೆ ಪ್ರೀತಿ ಪೊಸಿಷನ್ ಇದೆಯಲ್ಲ, ಇದು ಇಂಟರ್ಚೇಂಜ್ ಆಗಬೇಕು. ಪ್ರೀತಿ ಪ್ಲೇಸಿಗೆ ಕಾವ್ಯ ಬರ್ತಾಳೆ, ಕಾವ್ಯ ಪ್ಲೇಸಿಗೆ ಪ್ರೀತಿ ಬರ್ತಾಳೆ. ಪ್ರೀತಿ ಕಾವ್ಯ, ಪ್ರೀತಿ ಕಾವ್ಯ, ಕಾವ್ಯ ಪ್ರೀತಿ, ಪ್ರೀತಿ ಕಾವ್ಯ ಆಗುತ್ತೆ. Interchange. Kavya will be standing thirteenth from the left. ಹಾ, ಇಲ್ಲಿ ಬಂದಿದ್ದಾಳಲ್ಲ ಕಾವ್ಯ, ಇದೇನಾಗತ್ತಂತೆ, ಲೆಫ್ಟ್ ಸೈಡಿಂದ ತರ್ಟೀನ್ತ್ ಪೊಸಿಷನ್ ಆಗತ್ತೆ. Thirteenth position. ಈಗ ಆ ರೋದಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೋದು. ಯಾಕೆ ಅಂದರೆ ಪ್ರೀತಿ ರೈಟ್ ಸೈಡಿಂದ ಸಿಕ್ಸ್ತ್ ಪೊಸಿಷನ್ ಅಂದಮೇಲೆ ಇವಳು ಹಿಂದೆ ಐದು ಜನ ಇರಲೇಬೇಕು. ಹಾಗಾಗಿ ಹದಿಮೂರಕ್ಕೆ ಐದು ಆ್ಯಡ್ ಮಾಡಿದರೆ ಆ ರೋದಲ್ಲಿ ಹದಿನೆಂಟು ಮೆಂಬರ್ಸ್, ಏಯ್ಟೀನ್ ಮೆಂಬರ್ಸ್ ಇರಲೇಬೇಕು.
ಟೋಟಲ್ ರೋದಲ್ಲಿ ಎಷ್ಟು ಜನ ಇದ್ದಾರೆ ಕೇಳಿದರೆ ಈಗ ಹದಿನೆಂಟು ಜನ ಇದ್ದಾರೆ. ಅವ್ರು ಅದನ್ನು ಕೇಳಿಲ್ಲ, what is Preethi position from the right? ಈ ಕಡೆಯಿಂದ ಪ್ರೀತಿ ಪೊಸಿಷನ್ ಏನಾಗುತ್ತೆ? ಪ್ರೀತಿ ಪೊಸಿಷನ್ ಏನಾಗುತ್ತೆ ಅಂದರೆ ಪ್ರೀತಿ ಎಲ್ಲಿದ್ದಾಳೆ? ಫಿಫ್ತ್ ಪ್ಲೇಸಲ್ಲಿ ಇದ್ದಾಳೆ, ಆಯಿತಾ? ಈ ಹಿಂದೆ ಎಷ್ಟು ಜನ ಇದ್ದಾರೆ? ಈಗ ಪ್ರೀತಿಯಿಂದ ಹಿಂದೆ ನಾಲ್ಕು ಜನ ಇದ್ದಾರೆ. ಈ ನಾಲ್ಕು ಜನನ ಟೋಟಲಲ್ಲಿ ಮೈನಸ್ ಮಾಡ್ಬೋದಲ್ವಾ? ಸೊ ಹದಿನೆಂಟರಲ್ಲಿ ನಾಲ್ಕು ಜನ ಮೈನಸ್ ಮಾಡಿದರೆ Preethi position from the right ಎಷ್ಟು ಕೇಳಿದರೆ ಹದಿನಾಲ್ಕನೇ ಪ್ಲೇಸಲ್ಲಿ ಇರಬೇಕು. ಇದೇನು ಕಾಂಪ್ಲಿಕೇಟೆಡ್ ಅಲ್ಲ, ಆಯಿತಾ? ಸೊ ಏನೂ ಗೊತ್ತಿಲ್ಲದೆ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಇದು ಮೆಂಟಲ್ ಎಬಿಲಿಟಿ ಅಲ್ಲ, ಮೆಂಟಲ್ ಎಬಿಲಿಟಿ ಅನಿಸುತ್ತೆ, ಆಯಿತಾ? ಸೊ ಆ ಕಾನ್ಸೆಪ್ಟ್ ಗೊತ್ತಿರಬೇಕು. ಆ ಕ್ಲಾಸ್ ಕೇಳಿದಾಗ ಅಥವಾ ಇಂಡಿವಿಜುವಲಿ ಕಾನ್ಸೆಪ್ಟ್ ಅಂತ ಬಂದಾಗ ನಿಮಗೆ ಅದು ಕ್ಲಾಸ್ ಚೆನ್ನಾಗಿ ಅರ್ಥ ಆಗುತ್ತೆ. ಅದರ ಬೇಸ್ ಮೇಲೆ ನೀವು ಕ್ವಶನ್ ಸಾಲ್ವ್ ಮಾಡ್ಬೋದು. ಸೊ ಆಲ್ರೆಡಿ ಯಾರಾದರೂ G P S T R prepare ಆಗಿ ಪ್ರೀವಿಯಸ್ ಇಯರ್ ಬರೆದಿದ್ರೆ ಅವರಿಗೆ ಈ ಕ್ವಶನ್ಸ್ಗಳು ಈಸಿ ಆಗುತ್ತೆ, ಅಥವಾ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಅಥವಾ ಹೊಸ ವಿದ್ಯಾರ್ಥಿಗಳಿಗೆ ಏನೂ ಗೊತ್ತಿಲ್ಲದೆ ಇದನ್ನು ನಾನು ನೋಡಿದರೆ ಇದು ಪಕ್ಕಾ ಮೆಂಟಲ್ ಎಬಿಲಿಟಿ ಹೋಗಲಿ, ಮೆಂಟಲ್ ಎಬಿಲಿಟಿ ಬದಲಾಗಿ ಮೆಂಟಲ್ ಎಬಿಲಿಟಿ ಆಗೋದು ನೀವು ಸರ್ವೇ ಸಾಮಾನ್ಯ. ಹಾಗಾಗಿಂದ ಅದರಲ್ಲಿರ್ತಕ್ಕಂತಹ ಬೆನಿಫಿಟ್ಸ್ ನಿಮಗೆ ಗೊತ್ತಿಲ್ಲ, ಆಯಿತಾ? ಯಾಕಂದರೆ ಒಂದು ಸ್ಕೋರಿಂಗ್ ಸಬ್ಜೆಕ್ಟ್ ಕರೆಕ್ಟಾಗಿ ನೀವು ಓದಿದ್ರಿ ಅಂದರೆ ಯಾವುದ್ರಲ್ಲಾರು ನಿಮಗೆ ಮಾರ್ಕ್ಸ್ ಬರದೇ ಇರ್ಬೋದು, ಬಟ್ ಮೆಂಟಲ್ ಎಬಿಲಿಟಿಲಿ ನೆವರ್ ಮಿಸ್, ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗತ್ತೆ ಮಾರ್ಕ್ಸ್ ಅದು. ಹಾಗಾಗಿ ಯಾವುದೇ ಎಕ್ಸಾಮ್ ತಗೊಳ್ಳಿ, ಈ ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ಫಿಕ್ಸ್ ಅದು ಇದ್ದೇ ಇರುತ್ತೆ ಸಬ್ಜೆಕ್ಟ್. ಯಾವ ಸಬ್ ಎಕ್ಸಾಮ್ ತಗೊಂಡ್ರು ಅದರಲ್ಲಿ ಆ ಸಬ್ಜೆಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಅದು ಸ್ಕೋರಿಂಗ್ ಸಬ್ಜೆಕ್ಟು ಸಹ, ಆ ಸಬ್ಜೆಕ್ಟ್ ಎಲ್ಲಿರುತ್ತೋ ಅಲ್ಲಿ ನಿಮಗೆ ಸ್ಕೋರ್ ಜಾಸ್ತಿ ಸಿಕ್ಕೇ ಸಿಗುತ್ತೆ. ನೀವು ಪ್ರಾಪರಾಗಿ ಪ್ರಿಪೇರ್ ಆಗಬೇಕು. ಭಾಳಷ್ಟು ಜನ ಸಬ್ಜೆಕ್ಟನ್ನು ತೆಗೆದು ಸೈಡಿಗೆ ಇಡ್ತೀರಿ, ಏನೂ ಮಾಡೋದಕ್ಕೆ ಬರಲ್ಲ, ಎಕ್ಸಾಮಲ್ಲಿ ನಿಮ್ಮನ್ನು ತೆಗೆದು ಸೈಡಿಗೆ ಇಡುತ್ತಷ್ಟೆ. ಹಾಗಾಗಿಂದ ಎಲ್ಲ ಸಬ್ಜೆಕ್ಟಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು. ಒಂದು ಸಬ್ಜೆಕ್ಟು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟೆ, ಒಂದು ಸಬ್ಜೆಕ್ಟ್ ನೆಗ್ಲೆಕ್ಟ್ ಮಾಡಿದೆ ಅಂದ್ರೆ ಆಗಲ್ಲ. ಸೊ ಇದು ನಿಮ್ಮ G P S T R two thousand nineteen ಎರಡು ಸಾವಿರದ ಹತ್ತ ಹತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂತಹ G P S T R paper ಏನಿತ್ತು ಅದರಲ್ಲಿ ಕೇಳಿರ್ತಕ್ಕಂತಹ ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ಬೇಸ್ಡ್ ಕ್ವಶನ್ಸ್ ಆಗಿರುತ್ತೆ. ಸೊ ಇದು ಜಸ್ಟ್ ಒಂದು ಬ್ಲೂ ಪ್ರಿಂಟ್ ಅಷ್ಟೇ ನಿಮಗೆ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ. ಸೊ ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತಾರಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಕ್ವಶನ್ ಪೇಪರ್ ಯಾವ ರೀತಿ ಬೇಕಾದರೂ ಮಾಡ್ರೇಟ್ ಆಗಿ ಬರ್ಬೋದು, ಅಥವಾ ಯಾವ ರೀತಿ ಬೇಕಾದ್ರೂ ಕಾನ್ಸೆಪ್ಟ್ ಚೇಂಜ್ ಆಗಲ್ಲ, ಕ್ವಶನ್ಸ್ಗಳು ಚೇಂಜ್ ಆಗುತ್ತೆ. ಹಾಗಾಗಿ ಯಾರೆಲ್ಲ G P S T R ಆಸ್ಪೆ aspirants ಇದ್ದೀರಿ, ನಿಮ್ಮೆಲ್ಲರಿಗೂ ಸಹ ಮುಂಬರ್ತಕ್ಕಂಥ ದಿನಗಳಲ್ಲಿ ಶುಭವಾಗಲಿ ಅಂತಕ್ಕಂಥ ಆಶಯದೊಂದಿಗೆ ನನ್ನ ಕ್ಲಾಸನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching. Thank you.